Hello friends, ಇವತ್ತಿನ ರೆಸಿಪಿ ಮಿಕ್ಸ್ ವೆಜಿಟೇಬಲ್ ರೈಸ್ preparation ನೋಡೋಣ. ಒಂದು ಬಾಣಲಿ ತೊಗೊಳ್ಳಿ, ಅದರಲ್ಲಿ 2 to 3 spoon oil ಹಾಕ್ಕೊಳ್ಳಿ. ಆಯಿಲ್ ತುಂಬ ಬಿಸಿ ಇದೆ. 1 ಟೀ ಸ್ಪೂನ್ ಸಾಸಿವೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಕಟ್ ಮಾಡಿರೋದು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಬೇಗ ಬೇಗ ಹಾಕಿದೆ, ಎಣ್ಣೆ ತುಂಬ ಬಿಸಿ ಇತ್ತು ಅದಕ್ಕೆ. ಬಟ್ ಸುಡ್ಲಿಕ್ಕೆ ಹೋಗ್ಬಿಡಿ, ಅದನ್ನು ಸ್ಮೆಲ್ ಬರುತ್ತೆ. ಇದರಲ್ಲಿ ನಾನು ಸಣ್ಣ ಈರುಳ್ಳಿ ಯೂಸ್ ಮಾಡಿದ್ದೀನಿ, ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸಲ ಡೆಫಿನೆಟಾಗಿ ಟ್ರೈ ಮಾಡಿ. ಕ್ಯಾರೆಟು ಚೆನ್ನಾಗಿ ಕಟ್ ಮಾಡಿರೋದು, ಆಮೇಲೆ ಪೊಟ್ಯಾಟೊ ಸ್ವಲ್ಪ ದೊಡ್ಡ ಪೀಸ್ ಕಟ್ ಮಾಡಿರೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ಮು ಒಂದು ಚೆನ್ನಾಗಿ ಕಟ್ ಮಾಡಿರೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ಡೆಫಿನೆಟಾಗಿ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಟೊಮೆಟೊ 2 ಚಿಕ್ಕದಾಗಿ ಕಟ್ ಮಾಡಿರೋದು. ಪೀಸು, ಗ್ರೀನ್ ಪೀಸ್, ನಿಮ್ಗೆ ಬೇಕಾದದ್ದು ತರಕಾರಿಗಳನ್ನು ಹಾಕೋಬೋದು. ಬೀನ್ಸ್ ಆಗಲಿ ಅಥವಾ ಕ್ಯಾಬೇಜ್ ಆಗಲಿ, ನಿಮ್ಗೆ ಬೇಕಾದ ತರಕಾರಿಗಳು ಮಿಕ್ಸ್ ಮಾಡ್ಬೋದು. ನನಗೆ ನನ್ನ ಹತ್ರ ಯಾವ್ಯಾವುದಿದೆ ಅದನ್ನು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುಕ್ ಆಗ್ಲಿಕ್ಕೆ ಬಿಡಿ. ಇವಾಗ ಚೆನ್ನಾಗಿ ಕುಕ್ ಆಗಿದೆ. ಇದರಲ್ಲಿ ಇವಾಗ red chilli powder 1 tea spoon, 1 ಚಿಕ್ಕ ಸ್ಪೂನು, ಟರ್ಮರಿಕ್ 1 ಚಿಕ್ಕ ಸ್ಪೂನು ಸ್ಮಾಲು, ರೆಡ್ ಚಿಲ್ಲಿ ಪೌಡರ್ ನೀವು 2 ಹಾಕೋಬೋದು. ಆಮೇಲೆ this is garam masala 1 tea spoon. ಚೆನ್ನಾಗೆಲ್ಲನೂ mix ಮಾಡ್ಕೊಳ್ಳಿ. ಸಾಲ್ಟು ಟೇಸ್ಟಿಗೆ ತಕ್ಕಂಗೆ, ಕೆಚಪ್, ಟೊಮೆಟೊ ಕೆಚಪ್ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಸೋಯಾ ಸಾಸು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಮೆಸೇಜ್ ಮಾಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಇವಾಗ ಅನ್ನ ಕುದಿಸಿದ್ದನ್ನು ಹಾಕ್ತಾಯಿದ್ದೀನಿ. ನಾನು ನಾರ್ಮಲ್ ರೈಸನ್ನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಬಾಸ್ಮತಿ ರೈಸನ್ನ ಯೂಸ್ ಮಾಡ್ಕೋಬೋದು. ಬಟ್ ಈ ರೈಸಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಡೆಫಿನೆಟಾಗಿ ಒಂದು ಸಲ ಟ್ರೈ ಮಾಡಿ. ಇವಾಗ ಕೊರಿಯಂಡರ್ ತೊಗೊಂಡು ಗಾರ್ನಿಷ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿರುತ್ತೆ, ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ನನ್ನ ವಿಡಿಯೋಸ್ ನಿಮಗೆ ಲೈಕ್ ಆದರೆ please hit the like button, share, subscribe. Thanks for watching the video. Thanks a lot.